ಡಯ, ಇದಕ್ಕೆಲ್ಲ ಕಾರಣ ಆ ಶೈಲುನೇ ಕಣೆ. ಅವರಿಬ್ರನ್ಗೂ ತಗಲಾಕಿ ಇವಳಿಗೆಲ್ಲ ಇಲ್ಲದೆಲ್ಲ ಹೇಳ್ಕೊಟ್ಟು ಇವಳು ಕೆಟ್ಟೋಗೋದಕ್ಕೆ ಕಾರಣನೇ ಆ ಶೈಲು ಕಣೆ. ಅವಳೇ ಕಣೆ ಹಿಂಗೆಲ್ಲ ಮಾಡಿದ್ದು. ಆ ಶೈಲು ಇಂದಲೇ ಹಿಂಗೆಲ್ಲ ಆಗಿರೋದು. ಇವಳು ತುಂಬ ಒಳ್ಳೆ ಹುಡುಗಿ, ಅವಳ ಮಾತು ಕೇಳೇ ಇವಳು ಕೆಟ್ಟಿರೋದು. ಹ್ಞೂ, ನನಗೆ ಗೊತ್ತಿಲ್ದಂಗೆ ಫೋನ್ ನಂಬರೆಲ್ಲ ಇಸ್ಕೊಂಡೆ ಇವಳ್ದ. ಫೋನ್ ಮಾಡ್ಕೊಂಡು ಯಾವಾಗ್ಲೂ ಹಂಗೆ ಹಿಂಗೆ ಅಂತ ಹೇಳಿ ಎಲ್ಲ ಇಲ್ಲದೆಲ್ಲ ಹೇಳಿ ತಂದಿಕ್ಕಿರೋದೇ ಇವಳು. ಏಳೇ ಬೇಡ ಅಕ್ಕ, ಬೇಡ ಅದಕ್ಕೆ ಅತ್ಲಾಗೆ ಹಾಳಾಗೋದ್ರು ಹೋಗ್ಲಿ. ಅಣ್ಣ ಏನೋ ಹೇಳ್ತು ನನಗೆ ಆಲೇನೆ, ಏಳೆ ಕಣಮ್ಮ ಎಲ್ಲ ಮಾಡಿರೋದು, ನಮ್ಮ ಮ್ಯಾಗ್ಲ ಸಿಟ್ಟಿಗೆ ಆ ಹುಡುಗಿಗೆಲ್ಲ ಇಲ್ಲದ್ದು ಹೇಳ್ಕೊಟ್ಟು ಹಿಂಗೆ ಮಾಡಿದಾಳೆ ಅಂತ ಹೇಳಿ ನನಗೆ ಆಲೇನೆ ಯಾವಾಗಲೂ ಅಣ್ಣನೇ ಹೇಳ್ತು. ನಾನಿನ್ನೇನೆಲ್ಲ ಆಗಿರೋದು ಯೋಚನೆ ಮಾಡಿದ್ರೆ ಎಷ್ಟಾದರೂ ಆಗಲ್ಲ ಅಂತೇಳಿ ನಾನು ಆಗಿರೋದ್ರ ಬಗ್ಗೆ ತಲೆ ಕೆಡಿಸ್ಕೊಂಬಂಗೆ ಅದನ್ನ ಮನಸ್ಸಿಂದ ತೆಗೆದಾಕಿ ಇನ್ನು ನಾವಾಯ್ತು ನಮ್ಮ ಕೆಲಸ ಆಯ್ತು ಅಮ್ಮಂಗಿರ್ಬೇಕು ಬಿಡು. ಅದಕ್ಕೆ ಹಾಳಾಗೋದ್ರು ಹೋಗ್ಲಿ, ಇರೋಳೊಬ್ಳು ಮಗಳು ಇಲ್ಲ ಅಂತ ತಿಳ್ಕೊಂತೀವಿ ಅಷ್ಟೇನೆ. ಮಕ್ಕಳೇ ಇಲ್ಲ ಅಂತ ಅನ್ಕೋಬೇಕು. ಗಿರ್ಜಮ್ಮೆ ಮಗನಿಗೆ ಒಳ್ಳೆ ಹೆಣ್ತನ್ ಮದುವೆ ಮಾಡಿ ಅವಳ ಕಣ್ಣೆದುರಿಗೆ ಚೆನ್ನಾಗಿರ್ಬೇಕು ಕಣೆ. ಅವಳು ನೋಡಿ ಬೇಜಾರ ಮಾಡ್ಕೋಬೇಕು. ನೋಡಪ್ಪ ಇದು ಏನಪ್ಪ ಇದು ಹಿಂಗಾಯ್ತು ಅಂತ ಹೇಳಿ ಅವಳೇ ನೋಡಿ ಬೇಜಾರ ಮಾಡ್ಕೊಂಡು ಏನಪ್ಪ ಇದು ಹಿಂಗಾಯ್ತು ಅಂತೇಳಿ ಪಶ್ಚಾತ್ತಾಪ ಪಡ್ಬೇಕು. ಸುಮ್ಮನಿರು, ಏನೋ ಹೊಸ ಹೊಸ್ತ್ರಲ್ಲಿ ಸ್ವಲ್ಪ ದಿನ 2 ದಿವಸ ಹಿಂಗೆ ನೋಡ್ಕೊಂತಾರೆ. ಆಮೇಲೆ ಆ ಎಮ್ಮೆ ಎಂತವಳು ಅಂತ ನೋಡಿದ್ಯಲ್ಲ, ಅವಳು ಎಂತವಳು ಅಂತ ನೋಡಿದ್ದು ಕೊಟ್ಟು ನೀನು ಯಾಕೆ ಅಷ್ಟೊಂದು ಯೋಚನೆ ಮಾಡಕ್ಕೆ ಹೋಗ್ತೀಯ? ಇವಾಗ ನನ್ನ ಎದುರಿಗೆ ಮಾತಾಡೋಕ್ಕೆ ಯಾವಳಿಗೂ ಮಕ ಇಲ್ಲ. ನನ್ನ ಎದುರಿಗೆ ಬಂದು ಇವಾಗ ಮಾತಾಡಲಿ, ಹೆಂಗ್ಸಾಗಿದ್ರೆ ಯಾವಳ ನನ್ನ ಇವಾಗ ಮಾತಾಡಬೇಕು. ಅವ್ರು ಹೆಂಗ್ಸಾಗಿದ್ರೆ ಈಗ ಬಂದು ಮಾತಾಡಿ ನನ್ನ ಮುಂದೆ ಏ ನಾನಂತ ತಪ್ಪು ಮಾಡಿಲ್ಲ, ನಾನು ದೊಡ್ಡ ಗನಂದಾರಿ ಅಂತ ಈಗ ಮಾತಾಡಬೇಕು. ಈಗ ಮಾತಾಡ್ಬೇಕು ಅವರು. ಯಾವಳು ಮಾತಾಡೋದಿದ್ರು ನನ್ನ ಹತ್ರ ಈಗ ಬಂದು ಮಾತಾಡಬೇಕು. ಈಗ ಮಾತಾಡೋಕೆ ಮಕ ಇಲ್ಲ ಯಾವಳಿಗೂ. ಯಾಕೋ ನಾಯಿ ಬೊಗ್ಲಾಡ್ತೈತೆ. ಏನು ಮಾಡೋಕ್ಕೇನು ಕೆಲ್ಸಗಳೇ ಇಲ್ಲ ಆ ನಾಯಿಗಳಿಗೆ. ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಬೊಗಳಾಡ್ತಿರ್ತವೆ. ಬೊಗಳ ನಾಯಿ ಕಚ್ಚಲ್ಲ ಬಿಡು. ನಾಯಿ ಬೊಗ್ಳ್ಕೊಂಡ್ರೆ ಏನು ದೇವಲೋಕ ಹಾಳಾಗಲ್ಲ ಬಿಡು. ಅದಕ್ಕೆ ನಾನೇನು ನಾಯಿ ಬೊಗ್ಳ್ಕೊಳ್ಳೋ ನಾಯಿಗಳ ಬಗ್ಗೆ ನಾನೇನು ತಲೆ ಕೆಡಿಸ್ಕೊಂಬಕ್ ಹೋಗಲ್ಲ. ಬೊಗ್ಳ್ಕೊಂಬ್ಲೇಳು, ಎಷ್ಟಾದ್ರೂ ಬೊಗ್ಳ್ಕೊಂಬ್ಲೇಳು. ಬೊಗಳೋ ನಾಯಿ ಯಾವತ್ತೂ ಕಚ್ಚಲ್ಲ. ಏಯ್, ನಾನು ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ ನೋಡು. ಇಲ್ಲಿ ನೋಡು, ನಿನ್ನ ಮಗಳನ್ನ ನಾನು ಹಂಗೆ ಇಕ್ಕೊಂಡಿದ್ದೀನಿ ಹಿಂಗೆ ಇಕ್ಕೊಂಡಿದ್ದೀನಿ ಅಂತ ಹೇಳ್ತಿದ್ದಲ್ಲ, ಮತ್ತೆ ಎಂಥ ಬುದ್ಧಿನೇ ಕಲಿಸ್ತೆ ಮತ್ತೆ ನೀನು ನಿನ್ನ ಮಗಳಿಗೆ? ನಿನ್ನ ಮಗಳು ಇವಾಗ ಓಡೋಗಿದ್ದಾಳಲ್ಲ, ನಾನು ನನ್ನ ಮಕ್ಕಳು ನನ್ನ ಗಂಡ ನಮ್ಮ ಮನೆಯಾಗ ಯಾರೋ ನಿನ್ನಂಥವ್ರು ಇಲ್ಲ ಕಣೆ, ನಮ್ಮ ಅತ್ತೆ ನಮ್ಮ ಅಣ್ಣಯ್ಯ ಎಲ್ಲರೂ ಒಳ್ಳೆಯವ್ರು ಕಣೆ ಅಂತ ಹೇಳ್ತಿದ್ದಲ್ಲ, ಇವಾಗ ಹೆಂಗೆ ಮತ್ತೆ ಓಡೋದ್ಲು ನಿನ್ನ ಮಗಳು? ಒಳ್ಳೆ ಬುದ್ಧಿ ಕಲ್ಸಿದೀನಿ ನನ್ನ ಮಗಳಿಗೆ, ನನ್ನ ಮಗಳ ಹಂಗೆ ಹಿಂಗೆ ಅಂತೇಳಿ ದೊಡ್ಡದಾಗಿ ಬಿಲ್ಡಪ್ ಕೊಡ್ತಿದ್ದಲ್ಲ, ಇವಾಗ ಹೆಂಗೆ ಮತ್ತೆ ನಿನ್ನ ಮಗಳು ಓಡೋದ್ಲು? ಹಿಂಗಂದಲ್ಲ ಈ ಡಯ ಅಂತ ಹೇಳಿ ನೀನು ಕಾತ್ಕೊಂಡಿದ್ದು ಅವಳನ್ನ ಕೆಡಿಸ್ಬೇಕು ಅಂತೇಳಿ ನೀನಾಗಿ ನೀನು ಅವರಿಬ್ಬರಿಗೂ ಇಲ್ಲ ಇಲ್ಲದ್ದೆಲ್ಲ ಹೇಳಿ ನನ್ನ ಮಗಳು ಇವತ್ತು ಓಡೋಗಿ ಮದುವೆ ಆಗಿರೋದಕ್ಕೆ ಕಾರಣನೇ ನೀನೇ ಕಣೆ. ನೀನೇ ಹೇಳ್ಕೊಟ್ಟು ನೀನೇ ಜೊತೆ ಮಾಡಿ ಇವತ್ತು ನನ್ನ ಮಗಳನ್ನ ಕಳಿಸಿರೋದೇ ನೀನು. ಬಾಡಯ ಆಗೋಗಿರೋದಕ್ಕೆ ಯಾಕೆ ತಲೆ ಕೆಡಿಸ್ಕೊಂತೆ? ಹಾಳಾಗೋದ್ರು ಹೋಗುತ್ತೆ. ಆ ನಾಯಿನ ಎಲ್ಲ ಬಿಸಾಕಿದೀವಲ್ಲ, ಅದಕ್ಕೆ ಒಟ್ಟೂರಿಗೆ ಏನೇನೋ ಮಾಡುತ್ತೆ. ಒಟ್ಟೂರಿ ಎಲ್ಲ ಎಲ್ಲರೂ ಬಿಸಾಕಿದ್ರು ಯಾರು ಮಾತಾಡ್ಸಲ್ಲ ಅನ್ನೋ ಒಟ್ಟೂರಿಗೆ ಆ ನಾಯಿ ಏನೇನೋ ಮಾಡುತ್ತೆ. ಅದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡ ಬಾ. ಏಯ್, ಸರಿಯಾಗಿ ಮಾತಾಡು ನೀನು. ಹಂಗೆ ಹಿಂಗೆ ಅಂತ ಮಾತಾಡಿದ್ಯಾ ಸರಿ ಹೋಗೋದಿಲ್ಲ. ಓ, ನಿನ್ನ ಥರ ಯಾರು ಇಲ್ಲ ಅಂತ ಹೇಳ್ತಿದ್ದಲ್ಲ, ಮತ್ತೆ ಇವಳು ಹೆಂಗೆ ಮಾಡಿದ್ಲು? ಇವಳು ಯಾಕೆ ನಿಮ್ಮ ಮಾತೆಲ್ಲ ಮೀರಿದ್ಲು? ಹಾಂ, ಅದನ್ನ ಹೇಳ್ರಿ ನನಗೆ. ಅದನ್ನು ಕೇಳ್ತಿರೋದು ನಾನು. ಇದ್ರಾಗ ಏನು ನಾವೇನು ಅವ್ರಿಗೇನೇನು ಹೇಳ್ಕೊಟ್ಟಿಲ್ಲ. ನಾನು ಅವಳು ಮಾತಾಡ್ಸೋಕ್ಕೆ ಹೋಗ್ತಿರ್ಲಿಲ್ಲ. ಕೆಲೆ ನಿನ್ನ ಸಾಕು, ನೀನೇ ಎಲ್ಲ ನನ್ನ ಮಗಳಿಗೆಲ್ಲ ಹೇಳ್ಕೊಟ್ಟು ಹಿಂಗೆ ಮಾಡಬೇಕು ಅಂತ ಅದೇ ಉದ್ದೇಶಪೂರ್ವಕವಾಗಿ ನೀನು ಹಿಂಗೆ ಮಾಡಿರೋದು ನನ್ನ ಮಗಳಿಗೆ. ಹಿಂಗಾದ್ರೆ ಅವರಿಗೆ ಮರ್ಯಾದೆ ಇರಲ್ಲ, ಯಾರ ಹತ್ರನೂ ಮಾತಾಡಲಿ. ನಾವೇನು ತಲೆ ಕೆಡಿಸ್ಕೊಂಬಲ್ವೇ, ಅವಳು ಅವಳ ಹಣೆ ಬಾರ ಹೋಗಿ ಆಗಿದ್ದಾಳೆ. ಹಾಂ, ಅವಳ ನಿಪ್ಪಟ್ಟು ನಾವಿನ್ನು ನಾವು ಮಾತಾಡ್ಸೋದಿಲ್ಲ, ಕರೆಯೋದಿಲ್ಲ, ಕಳಿಸೋದಿಲ್ಲ. ನೀನೇನೋ ತಿಳ್ಕೊಬಿಟ್ಟಿದ್ಯಾ, ನೀನೇನೋ ಮಾಡ್ಬೇಕಂತ ನೀನೆಲ್ಲ ಪ್ಲಾನ್ ಮಾಡ್ಕೊಂಡಿದ್ಯಾ ಎಂಬುದು ನನಗೆ ಚೆನ್ನಾಗಿ ಗೊತ್ತೈತೆ. ಇದೆಲ್ಲ ನಿನ್ನಿಂದಲೇ ಆಗಿರೋದು ಅಂತ. ಮುಚ್ಚೆ ಬಾಯಿ, ನನ್ನಂದಿದ್ಯಾ ಅಂದ್ರೆ ಸರಿ ಹೋಗೋದಿಲ್ಲ ನೋಡು. ನನ್ನಂದ್ರೆ ನಿನಗೇನೋ ಗ್ರಾಚಾರ ಅಲ್ಲ. ನೀನೇ ಅವಳ್ದು ಯಾಕೆ ಎಲ್ಲಾರು ತಗೊಂಡು ನಮ್ಮ ಶೈಲಿನೇ ಮಾಡಿದ್ದು, ನಮ್ಮ ಶೈಲಿನೇ ಎಲ್ಲ ಹೇಳ್ಕೊಟ್ಟು ಅವಳೇ ಕಳಿಸಿರೋದು, ಅವಳೇ ಕಳಿಸಿರೋದು ನನ್ನ ಮಗಳನ್ನ ಅಂತ ಹೇಳ್ಕೆಂತಿಯಂತೆ. ಅಲ್ಲ, ಅವಳೇನು ಹೇಳ್ಕೊಟ್ಟು ಕಳಿಸ್ತಾಳೆ, ಅದು ಹೇಳ್ಕೊಟ್ಟು ಕಳ್ಸ ಅಂತದ್ದೆ. ಅವ್ಳಿಗೆ ಇಷ್ಟ ಆಗೈತೆ, ಅವಳು ಹೋಗಿ ಆಗಿದ್ದಾಳೆ. ಹಾಂ, ಅದಕ್ಕೆ ಪಾಪ ಇವಳನ್ನಂದ್ರೆ ಎಟ ಆಗಲ್ಲ ಅಂತೇಳಿ ಇವಳನ್ನ ಕಂಡ್ರೆ ಅಂತೇಳಿ ಎಲ್ಲರೂ ನಿಮ್ಮ ಅಣ್ಣ ಇನ್ನೂ ಬಂದು ಇವಳನ್ನ ಗಲಾಟೆ ಮಾಡೋದು, ನೀನು ಗಲಾಟೆ ಮಾಡೋದು, ನಿಮ್ಮ ಅತ್ತಿಗೆನೂ ಗಲಾಟೆ ಮಾಡೋದು, ನಿಮ್ಮ ಅತ್ತೆನೂ ಗಲಾಟೆ ಮಾಡೋದು, ಎಲ್ಲರೂ ಬಂದು ಇವಳ ಮೇಲೆ ಗಲಾಟೆ ಮಾಡಿ. ಹಾಂ, ಪಾಪ ಇವಳ ಮಗಳನ್ನ ಯಾವಾಗ ಇಕ್ಕೆಂದಿಲ್ಲದ ನನ್ನ ಮೇಲೆ ಬಂದಿರೋದ. ಅಲ್ಲ, ನನ್ನ ಮೇಲೆ ಬಂದವಳು. ಇವಳ ಮಗಳನ್ನ ಇವಳು ಯಾವಾಗ ಇಕ್ಕೋಬೇಕು, ಇವಳ ಮಗಳ ಬಗ್ಗೆ ಇವಳಿಗಿರಬೇಕು. ಅದು ಬಿಟ್ಬಿಟ್ಟು ನನಗೆ ಇವಳು ಮಾತಾಡೋದಲ್ಲ, ನನ್ನ ನಂಬೋದಲ್ಲ ಇವಳು. ನನ್ನ ಯಾಕೆ ಅನ್ಬೇಕು ಇವಳು? ಹಾಂ, ನನ್ನ ಬಗ್ಗೆ ಮಾತಾಡೋ ಅಂಥದ್ದೇನಿಲ್ಲ ಇವಳು. ನನ್ನ ಅನ್ಕೂಡ್ದು ಇವಳು. ನನ್ನ ಏನಕ್ಕೆ ಅಂತಾಳೆ ಇವಳು? ನನ್ನಂದರೆ ನಾನಂತೂ ಸಹಿಸ್ಕೊಂಬಲ್ಲ ನೋಡಿ, ಹೇಳಿರ್ತೀನಿ. ನೀನೇ ಕಣೆ ಎಂಬುದು. ಇವತ್ತು ನನ್ನ ಮಗಳು ಹಾಳಾಗೋಗಿರೋದಕ್ಕೂ ಓಡೋಗಿರೋದಕ್ಕೆ ಕಾರಣ ನೀನೇ ಕಣೆ. ನೀನು ಬಿಟ್ಟರೆ ಯಾರು ಅಲ್ಲ. ನೀನೇ ಹೇಳ್ಕೊಟ್ಟೆಲ್ಲ ಮಾಡಿಸಿರೋದು. ಏನು ದೊಡ್ಡದಾಗಿ ಇಲ್ಲಿ ಹೇಳಕ್ಕೆ ಬಂದಿದ್ಯಾ? ನಿನ್ನೆ ಕಣೆ ಎಂಬುದು. ಏ ಲಲಿತಮ್ಮ, ನಿನಗೆ ಗೊತ್ತಿಲ್ಲ, ಬಾಯಿ ಮುಚ್ಕೊಂಡು ಸುಮ್ಮನೆ ಇರೋದು ಕಲಿ. ಇದಕ್ಕೆಲ್ಲ ಕಾರಣ ಇವಳೇನೆ. ಇವಳು ಬಿಟ್ಟರೆ ಯಾರು ಇದಕ್ಕೆ ಕಾರಣ ಅಲ್ಲ. ಹಾಂ, ಇವಳು ಪರ ವಹಿಸ್ಕೊಂಡು ನೀನು ಮಾತಾಡಕ್ಕೆ ಬರಬೇಡ. ಒಯ್ಬೇಡ ಕಣೆ, ಅವಳೇನು ತಪ್ಪು ಮಾಡಿದಾಳೆ ಅಂತ ಹಂಗೆ ಒಯ್ತಾ ಇದೆಯಾ? ಅವಳೇನು ತಪ್ಪು ಮಾಡಿಲ್ಲ, ತಪ್ಪು ಮಾಡ್ದಿಲ್ದಾಳನ್ನ ನೀನು ಒದಿಬೇಡ ಕಣೆ ಡಯ. ನೀನು ಯಾಕೆ ಒಯ್ತಾ ಇದೆಯಾ? ಹಾಂ, ನಿನ್ನ ಮಗಳು ಮಾಡಿರೋ ಕೆಲಸಕ್ಕೆ ಇವಳ ಮೇಲೆ ಬಂದರೆ? ಹಾಂ, ಇವ್ರ ಮಗಳನ್ನ ಇವಳು ಪೆಟ್ಟಿಗೆ ಕಿಕ್ಕಿ ಬೀಗ ಹಾಕಬೇಕಾಗಿತ್ತು. ಹಾಂ, ಪೆಟ್ಟಿಗೆ ಕಿಕ್ಕಿ ಬೀಗ ಹಾಕ್ಕೊಂಡಿದ್ರೆ ಹೋಗ್ತಿರ್ಲಿಲ್ಲ. ಅದು ಬಿಟ್ಬಿಟ್ಟು ನನ್ನ ಮೇಲೆ ಬರ್ತಾಳೆ, ನೀನು ಹಂಗೆ ಮಾಡಿದೆ, ನೀನು ಹಿಂಗೆ ಮಾಡಿದೆ ಅಂತ ಹೇಳಿ ನನ್ನ ಮೇಲೆ ಬರ್ತಾಳಲ್ಲ, ಇವಳಿಗೆ ಎಷ್ಟಿರಬೇಡ. ಹಾಂ, ಅಲ್ಲ, ನನ್ನ ಮೇಲೆ ಬರ್ತಾಳಲ್ಲ, ಇವಳಿಗೆ ಎಷ್ಟಿರಬೇಡ ಇವಳಿಗೆ. ಹಾಂ, ಪೆಟ್ಟಿಗೆ ಕಿಕ್ಕಿ ಬೀಗ ಹಾಕಬೇಕಾಯ್ತು ಮಗಳನ್ನ. ನಿನ್ನಂಥವ್ರು ಇರ್ತಾರಲ್ಲ, ಎಲ್ಲಾದರೂ ಬರ್ತೀರಾ. ನೀನೊಂಥರ ಹೆಂಗೆ ಅಂದರೆ, ನೀನು ಹೂಗಿ ಮುಳ್ಳಂತಾಳು. ನೋಡಕ್ಕೆ ಮಾತ್ರನ ಏನೋ ಗೊತ್ತಾಗೋದಿಲ್ಲ, ಚೆನ್ನಾಗಿದ್ದಾಳಪ್ಪ ಶೈಲು, ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಅಮ್ಮಂಗೆ ನಾಲ್ಕು ಜನನ ಹತ್ರ ತೋರಿಸ್ಕೊಂತೀಯ. ಆದ್ರೆ ನಿನ್ನ ಹತ್ರ ಎಂಥ ಬುದ್ಧಿ ಐತೆ ಅಂತ ಚೆನ್ನಾಗಿ ಗೊತ್ತೈತೆ. ಆ ಹುಡುಗಿ ಚೆನ್ನಾಗಿದ್ರು ನಿನ್ನಂಥವಳು ಸುಮ್ಮನೆ ಬಿಡಲ್ಲ. ಹೋಗಿ, ಎಲ್ಲ ಗೊತ್ತಿರೋದು ನಿಲ್ಲೇನು ಹೇಳಕ್ಕೆ ಬಂದಿದ್ಯಾ? ಎಲ್ಲ ಗೊತ್ತಾಗೈತೆ ನೀನೇ ಮಾಡಿರೋದು ಅಂತ. ಇವಾಗ ಅವ್ರದ್ದು ಏನು ತಲೆ ಕೆಡ್ಸ್ಕೊಂಬಲ್ಲ, ಹೋಗು. ಆಗಿದ್ದಾಗೈತೆ, ಹೋಗಿದ್ದು ಹೋಗೈತೆ, ಏನು ತಲೆ ಕೆಡ್ಸ್ಕೊಂಬಲ್ಲ. ಮತ್ತೆ ಅವಳು ನಂಬ ಅಂಥದ್ದೇನಿಲ್ಲ. ಮತ್ತೆ ನಿನ್ನ ಮಗಳು ಹೋಗಿದ್ದಾಳೆ, ಆಗಿದ್ದಾಳೆ, ಅವಳನ್ನ ಯಾಕೆ ಅನ್ಬೇಕು? ಮತ್ತೆ ನಾವು ಸುಮ್ಮನಿದ್ವಿ ತಾನೇ, ಇಲ್ಲಿ ಬಂದು ಏನಕ್ಕೆ ಮಾತಾಡಬೇಕು? ಎಲ್ಲನ ಸರಿಯಾಗಿದ್ದಾರೆ ಅಂತ ಮಾತಾಡಕ್ಕೆ ಬರ್ತಾರೆ. ಹಂಗೆ ಹಿಂಗೆ ಅಂತ ಏನೇನೋ ಮಾತಾಡಿದ್ರೆ ಮತ್ತೆ ಇವಳೇ ನ್ಯಾಯ ಇದ್ದಾಳೆ. ಹಾಂ, ಇವಳೇ ಫಸ್ಟ್ ಸರಿ ಇಲ್ಲ, ನಾವು ಹಾಳಾಗೋದ್ರು ಹೋಗ್ತಾಳೆ ಅಂತೇಳಿ ಸುಮ್ಮನಾಗ್ಬಿಟ್ಟಿದ್ದೀವಿ. ಯಾವಳು ಮಾತಾಡಿಸ್ಬೇಡ್ರಿ. ನಾನು ಒಬ್ಬಂಟಿಯಾಗಿ ಇಷ್ಟು ದಿನ ಜೀವನ ಮಾಡ್ತಾ ಇದ್ದೀನಿ, ಇನ್ನು ಎಷ್ಟು ವರ್ಷ ಆಗುತ್ತೆ ನಾನು ಹಿಂಗೆ ಇರ್ತೀನಿ. ನಾನು ಯಾರ ತಕ್ಕೆ ಆಗಲಿ, ನನ್ನ ತಂಗಿ ಅಂತಲೂ ಬರಲ್ಲ, ನಮ್ಮ ಅಣ್ಣ ಅಂತಲೂ ಬರಲ್ಲ, ನಮ್ಮ ಅತ್ತಿಗೆ ಅಂತಲೂ ಬರಲ್ಲ. ನಾವಾಯ್ತು, ನನ್ನ ಕೆಲಸ ಆಯಿತು ಅಂತ ಹೇಳಿ ನಾನು ಒಬ್ಬಂಟಿ ಜೀವನನೇ ಮಾಡ್ತಾ ಇದ್ದೀನಿ ಕಣೆ. ಮಾತಾಡ್ಸಲ್ ಕಣೆ, ನಿನ್ನ ಯಾಕೆ ಮಾತಾಡ್ಸೋಣ? ನೀನು ಮಾತಾಡ್ಸೋದ್ರಿಂದ ನನಗೇನು ಬರಂಗೈತೆ? ಮಾತಾಡ್ಸಲ್ಲ ಕಣೆ. ನೀನು ಇಷ್ಟು ಹೇಳಿದ್ಯಾ ತಾನೆ, ನಾನೇನು ನಿನ್ನೇನು ಯಾವತ್ತನ ಮಾತಾಡ್ಸಿದ್ದೀನಿ? ನೀನು ಇಷ್ಟು ವರ್ಷ ಆಗೈತೆ ನಾವು ನಿನ್ನ ಮಾತಾಡ್ಸೋದು ಇಲ್ಲ. ಹ್ಞೂ, ನೀವು ವರ್ಷ ಆಗುತ್ತೆ ಆಗಲಿ. ಥೂ, ಏನೋ ನಾವು ಬಿಡು ಒಂಟಿಯಾಗಿದ್ದಾಳೆ ಅಂತೇಳಿ ನನ್ನ ಮಯಪ್ಪ ತೋಟ ಒಂದಿಟ್ಟು ಅಯ್ಯ ಅಂಬದು. ನಾನು ಅಯ್ಯ ಅಂತಿರ್ಲಿಲ್ಲ. ಯಾಯಪ್ಪ ಅನಿಲಪ್ಪ ಏನೋ ಬಿಡು, ಒಬ್ಬಟ್ಟಿಯಾಗಿ ಅವಳೆ ಮಾತಾಡಿಸ್ರಿ ಎಂಬುದು. ಆದ್ರೆ ಹಿಂಗೆ ಮಾಡಿದ್ಯಲ್ಲ, ಇನ್ನು ನಿನ್ನ ಸಾಯೋವರೆಗೂ ನಿನ್ನ ಯಾರು ಮಾತಾಡ್ಸಲ್ಲ ಕಣೆ. ನೀನು ಸತ್ ಮೇಲೆ ನಿನ್ನ ಮಕ ನೋಡಕ್ಕೂ ಬರಲ್ಲ ನಾವಂತೂ. ಅಷ್ಟು ಬೇಜಾರ ಮಾಡಿಸ್ಬಿಟ್ಟಿದ್ಯಾ. ನನ್ನ ಇರೋಳೊಬ್ಳು ಮಗಳು ಜೀವನ ಹಾಳು ಮಾಡ್ದಲ್ಲ. ಥೂ, ಜೀವನ ಹಾಳು ಮಾಡೋದ್ರಿಂದ ಏನೇ ಸಿಗಂಗೈತೆ ನಿನಗೆ? ಯಾರೇ ಡಯ, ತಲೆ ಕೆಡಿಸ್ಕೊಬೇಡ ಬಾ. ಹಾಳಾಗಿ ಹೋದ್ರು ಹೋಗ್ಲಿ, ಆಗಿರೋದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಂತೀಯ ಬಾ. ಅವಳನ್ನ ಈಗ ಮಡಿಯೋದು ಬಡಿಯೋದು ನಾವು ಯಾಕೆ ಸುಮ್ಮನೆ ನಮ್ಮ ಪಾಪಕ್ಕೆ ನಾವು ಬೀಳ್ಬೇಕು? ಸುಮ್ಮನೆ ಬಂದ್ಬಿಡು. ನಿನ್ನೆಯಿಂದಲೂ ಕಾಲು ಕೆರಿತಾ ಇದ್ದಾಳೆ ನನ್ನ ಮೇಲೆ ಜಗಳಕ್ಕೆ ಬರೋಕ್ಕೆ. ನಾನು ಸುಮ್ಮನಿದ್ರು ನನ್ನ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾಳೆ. ಬಾಯಿಗೆ ಬಂದಂಗೆ ಮಾತಾಡಿ ಹೆಂಗೆ ಮಾತಾಡ್ತಾ ಇದ್ದಾಳೆ ಗೊತ್ತಾ? ನನ್ನಂತೂ ನಿಜವಾಗ್ಲೂ ನನ್ನ ನಿನ್ನೆಯಿಂದಲೂ ಹಂಗೆ ಮಾತಾಡ್ತಾ ಇದ್ದಾಳೆ, ಕಾಲು ಕೆರಿತಾ ಇದ್ದಾಳೆ ಜಗಳಕ್ಕೆ ಬರೋಕ್ಕೆ. ಮಾತಾಡ್ಕೊಂಡು ಮಾತಾಡ್ಕೊಂಡು ಅವಳಿಗೆ ಬಾಯಿ ನೋಯ್ಲಿ, ಅವಳೇ ಹಾಳಾಗಿ ಹೋಗ್ತಾಳೆ. ಸುಮ್ಮನಿರು ನೀನು, ಏನೋ ತಲೆ ಕೆಡಿಸ್ಕೊಬೇಡ. ನಿಮ್ಮ ಅಣ್ಣ ಹೇಳೋಗೆತ್ತಾನೆ, ನೀನೇನು ತಲೆ ಕೆಡಿಸ್ಕೋಬೇಡ ಅಂತ. ಸುಮ್ಮನಿರು. ನಾನು ನಮ್ಮ ಅಣ್ಣನ ಮಗುಗೆ ಕೊಡಲಿ ಬಿಡು, ಚೆನ್ನಾಗಿರಲಿ ಅಂತ ಹೇಳಿ ನಾನು ಅಂಥ ಮನಸ್ಸಿತ್ತು ನನಗೆ. ಹ್ಞೂ, ಚೆನ್ನಾಗಿರಲಿ, ನಮ್ಮ ಅಣ್ಣನ ಮಗ್ಗೆ ಕೊಡಲಿ ಅಂತ ಅನ್ಕೊಂಡಿದ್ದೆ ಹೊರ್ತು ನಾನು ಯಾಕಿಂತ ಮಾಡೋಣ, ನಾನಿಂತ ಮಾಡಲ್ಲ. ನನ್ನ ನಂಬ್ತಾರಲ್ಲ ಜನ, ಮತ್ತು ನನ್ನಂದರೆ ನಾನು ಸುಮ್ಮನಿರ್ತೀನಿ. ನಾನು ಇಂಥವೇನಕ್ಕೆ ಮಾಡಕ್ಕೆ ಹೋಗೋಣ? ನಾನು ಏನೂ ಹೇಳ್ಕೊಟ್ಟಿಲ್ಲ, ಅವರಿಬ್ರು ಮಾಡಿರೋದಕ್ಕೆ ನನ್ನ ನಂಬ್ತಾ ಇದ್ದಾರೆಲ್ಲನ. ಇವಳೇ ಶೈಲುನೇ ಮಾಡಿದ್ದು, ಅವರಿಬ್ರು ಮದುವೆ ಆಗೋದಕ್ಕೆ ಕಾರಣ ಇವಳೇನೆ ಇವಳೇನೆ ಅಂತ ಹೇಳಿ ನನ್ನ ನಂಬ್ತಾ ಇದ್ದಾರೆ. ಹಾಂ, ಅವರಿಬ್ರು ಮದುವೆ ಆಗಿರೋದಕ್ಕೆ ನಾನು ಅದೇನು ಕಾರಣ ಕಣೆ? ನೀನೇ ಕಾರಣ. ಹ್ಞೂ, ನಾನು ಇದ್ದಿದ್ದಂಗೆ ಹೇಳ್ತಾ ಇದ್ದೀನಿ, ನೀನೇ ಕಾರಣ ಇದಕ್ಕೆಲ್ಲ, ನೀನೇ ಕಾರಣ. ಏಯ್, ಕಾಣ್ದಲೆ ಮಾಡ್ದಲೆ ಸುಮ್ಮನೆ ಯಾರ ಬಗ್ಗೆನೂ ಹೇಳ್ಬಾರ್ದು. ಅಲ್ಲ, ಇವಳು ಹೇಳ್ಕೊಟ್ಟಿರೋದೇನ ನೋಡಿದೀಯ? ಹಾಂ, ನೀನೇನಾನ ಸುಮ್ಮನೆ ಇವಳನ್ನ ಯೋಟ ಆಗಲ್ಲ ಆಗಲ್ಲ ಅಂತ ಏನೋ ಮಾತಾಡ್ಸ್ಕೊಂಡು ಚೆನ್ನಾಗಿದ್ದಾಳಮ್ಮ, ಮಾತಾಡಿಸ್ತಾಳೆ. ದೊಡಮ್ಮ ದೊಡಮ್ಮ ಅಕ್ಕ ಅಂತ ಹೇಳಿ ಯಾವಾಗಲೂ ಅಕ್ಕ ಅಂತಾಳೆ, ಒಂದ್ಸತಿ ದೊಡಮ್ಮ ಅಂತಾಳೆ. ಅವಳಿಗೆ ಹೆಂಗೆ ಸರ್ ಬರುತ್ತೋ ಹಂಗೆ ಮಾತಾಡಿಸ್ಕೊಂಡು ಅವ್ರ ಪಾಡಿಗೆ ಅವರೇ ಇದ್ದಾರೆ, ನಮ್ಮ ಪಾಡಿಗೆ ನಾವೇ ಇದ್ದೀವಿ. ಏನೋ ನಮ್ಮನ್ನು ಮಾತಾಡಿಸ್ತಾಳಮ್ಮ. ಮಾತಾಡಿಸ್ತಾರಲ್ಲ, ನಾ ಹೇಳ್ಕೊಟ್ಟವ್ರೆ ಅಂತ ಮಾತಾಡಿಸ್ತಾರ ಮೇಲೆ ಹೇಳೋಕ್ಕಾಗುತ್ತೆ? ನೋಡಿದ್ರಲ್ಲ ವೀಕ್ಷಕರೇ, ನಿನ್ನೆಯಿಂದಲೂ ಈ ಶೈಲು ನನ್ನ ಮೇಲೆ ಕಾಲು ಕೆರಿತಾ ಇದ್ದಾಳೆ ಜಗಳಕ್ಕೆ ಬರೋಕ್ಕೆ. ಇವಳೇ ಕಾರಣ. ನನ್ನ ಮಗಳು ಇವತ್ತು ಮದುವೆ ಆಗಿರೋದಕ್ಕೆ ಕಾರಣ ಇವಳೇನೆ. ನಾವಿರೋಳ ಮಗಳು ಎಷ್ಟು ಚೆನ್ನಾಗಿರಬೇಕು ಅಂತೇಳಿ ನಾನು ಎಷ್ಟೆಲ್ಲ ಆಸೆ ಇಟ್ಕೊಂಡಿದ್ವಿ, ಇದಕ್ಕೆಲ್ಲ ಕಾರಣ ಇವಳೇನೆ. ಏಯ್, ನೋಡ್ತಾ ಇರ್ರಿ ಫ್ರೆಂಡ್ಸ್, ಇನ್ನೇನೇನಾಗ್ಬೋದು ಅಂತೇಳಿ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you, tata, bye bye, see you.